ಅಂತ ಹೇಳಿದ್ರು. ಆ್ಯಕ್ಚುಲಿ ನಿನ್ನೆ ಶರದ್ ಪವಾರು ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡುರನ್ನು ಸಂಪರ್ಕಿಸಿದ್ದಾರೆ. ನಿತೀಶ್ ಕುಮಾರ್ಗೆ ನಮ್ಮ ಜೊತೆಗೆ ಬನ್ನಿ, ಉಪಪ್ರಧಾನಿ ಮಾಡ್ತೀವಿ ಅಂತ ಆಫರ್ ಕೊಟ್ಟಿದ್ದಾರೆ. ನಮ್ಮ ಜೊತೆಗೆ ಬಂದರೆ ನಾವು ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನ ಕೊಡ್ತೀವಿ ಅಂತ ಚಂದ್ರಬಾಬು ನಾಯ್ಡು ಅವ್ರಿಗೆ ಆಫರ್ ಕೊಟ್ಟಿದ್ದಾರೆ ಅಂತ ಸುದ್ದಿ ಇತ್ತು. ಸುದ್ದಿ ನಾವು ಪ್ರಸಾರ ಮಾಡಿದ್ವಿ. ಶರದ್ ಪವಾರ್ ನೋ ಅಂತಾರೆ, ನಾನು ಸಂಪರ್ಕಿಸುವ ಪ್ರಯತ್ನ ಮಾಡಿಲ್ಲ ಅಂತ. ಶರದ್ ಪವಾರ್ ಮಾಡಿದ್ರು, ಇನ್ನೊಬ್ಬರು ಮಾಡಿದ್ರು, but Sharad Pawar is suitable leader for that. ಅತ್ಯಂತ ಹಿರಿಯ ನಾಯಕರು. ಅದರಲ್ಲಿ ಮಾಡಿದರೆ ಶರದ್ ಪವಾರ್ ಮಾಡಿರ್ಬೇಕು ಅಥವಾ ಬೇರೆ ಯಾರು ಮಾಡದೇ ಇರೋಕ್ಕಂತೂ ಸಾಧ್ಯ ಇಲ್ಲರಿ. ಒಂದು ಪ್ರಯತ್ನ ಆಗಿರುತ್ತೆ. ಇಷ್ಟು ಹತ್ತತ್ರ ಬಂದು ಇನ್ನು 233ರ ತನಕ ಬಂತು.
ಅಲ್ಲಲ್ಲ,
ಯಾರನ್ನು ತೋರಿಸಿದ್ರೆ TRP ಬರುತ್ತೋ ಅವ್ರನ್ನ ತೋರಿಸ್ತಾರೆ TV ಅವರು.
ಅಲ್ಲಲ್ಲ, ಕರೆಕ್ಟ್. ಈಗ ನೀವು ಹೇಳ್ತಕ್ಕಂಥ
ಈಗ ಸಂತೋಷ್ ಲಾಡ್ ತೋರಿಸಿದ್ರೆ ನಮ್ಗೆ TRP ಬಂತಪ್ಪ ಅಂದ್ರೆ ಕಂಟಿನ್ಯೂಸ್ ನಿಮ್ಮನ್ನೇ ತೋರಿಸ್ತಾರೆ.
ಅಲ್ಲಲ್ಲ, I disagree with you. ಯಾಕಂದ್ರೆ ಈ ಸ್ಪೇಸ್ ಏನ್ ತೋರಿಸ್ತಿರಲ್ಲ ನೀವು, ಅದು TRP ಸಿಗುತ್ತಂತೇನಿಲ್ಲ. ನಾನು ತೋರಿಸ್ಲಾ ನಿಮ್ಮ TRPಗಳು? ಯೂಟ್ಯೂಬ್ನಾಗ ತೋರಿಸ್ಲಾ? ಮೋದಿ ಸಾಹೇಬ್ರ ಮೊದಲು ಲೈವ್ ಬಂದಾಗ ಎಷ್ಟಿರ್ತಿತ್ತು? ಸುಮ್ಮನೆ ಉದಾಹರಣೆಗಳು. See, this is you want to defend ಈ ಪಾಯಿಂಟ್ ಇಲ್ಲ ಅಂತಂದ್ರೆ ನಾನು ಒಪ್ಲಿಕ್ಕೆ ರೆಡಿ ಇಲ್ಲ. Anybody you show continuously for long time ಅಲ್ಲ sir, is a prime minister, believe me. TRP ಬಂದೇ ಬರೋದು, ಬರಂಗಿಲ್ಲ ಅಂತ ಏನೈತೆ? ಬಟ್ ಅಷ್ಟು ಟೈಮ್ ಸ್ಪೇಸು ಒಬ್ಬ ಪ್ರಧಾನಮಂತ್ರಿ ಇಡೀ ಪ್ರಪಂಚದಲ್ಲಿ ತೊಗೊಂಡಿರ್ತಕ್ಕಂಥ TV space ಯಾರಿದ್ರು ಉದಾಹರಣೆ ಮಾಡಿ ಹೇಳ್ರಿ. Okay, next, why does you want so much of?
ಆಯ್ತಪ್ಪ, ಈಗ ನಾನು ಹಂಗೆ ಕೌಂಟರ್ ಆರ್ಗ್ಯುಮೆಂಟ್ ಮಾಡ್ತೀನಿ.
Yes, ಮಾಡಿ ಮಾಡಿ.
76% ಅಪ್ರೂವಲ್ ರೇಟಿಂಗ್ ಇರೋ ಇನ್ನೊಂದು ದೇಶದ ನಾಯಕನನ್ನು ತೋರಿಸ್ರಿ ನನಗೆ.
70 76 ಯಾರು ಹೇಳಿದ್ರ ಅಪ್ರೂವಲ್ ರೇಟಿಂಗ್?
ಇದ್ರೆ ಅವ್ರು ಅಷ್ಟು TV time ತಗೋತಾರೆ ಅವರು. 76% ಅಪ್ರೂವಲ್ ರೇಟಿಂಗ್.
ಈ ರೇಟಿಂಗ್ಗಳು ಮಾಡೋರು ಯಾರು? 76% ಅಪ್ರೂವಲ್ ಇದ್ರೆ ಮತ್ತೆ 37% ಹೆಂಗೆ ಓಟ್ ಬರ್ತೀನಿ?
ನೀವು ಎಲೆಕ್ಷನ್ ಸೋತ್ರೆ EVM ನಂಬಲ್ಲ, Approval rating ಅವ್ರು ಜಾಸ್ತಿ ಅಂದ್ರೆ ನೀವು ಅಪ್ರೂವಲ್ ರೇಟಿಂಗ್ ಒಪ್ಪಲ್ಲ.
ನಾನು ಒಪ್ತಾ ಇಲ್ಲ. I never said. ಹಂಗಲ್ಲ. ಅಲ್ಲ, ಯಾಕೆ ಹೇಳ್ತೀನಿ ಅಂತಂದ್ರೆ ಈ ರೇಟಿಂಗ್ಗಳು ಹೆಂಗಿದಾವಂತ ಕರ್ಮಕಾಂಡ ಈ ದೇಶದಲ್ಲಿ ಇದೆ. ಅಗ್ರೀಡ್, ಓಕೆ. ನೀವು ಕೆಲವು ರಿಪೋರ್ಟ್ಗಳು ನೀವು ಒಪ್ಪಲ್ಲ, ಇರಲಿ. 76% ಇದ್ರು ಕೂಡ ಮತ್ತೆ ಅದ್ಯಾಕೆ ಕನ್ವರ್ಟ್ ಆಗಲ್ಲ 50% ಅಬೌಟ್ ಶೇರ್?
ಈಗ ನೀವು ಕಾಂಗ್ರೆಸ್ ಅನ್ಕೊಂಡು ಮಾತಾಡ್ತಿಲ್ಲ, ನಾನು Journalist.
Agreed.
ಗೆಳೆಯ ಅಜಿತ್ ಹನುಮಕ್ಕನವರೇ, ಇನ್ನಾದ್ರೂ ಪಾಠ ಕಲೀರಿ, ಇನ್ನಾದ್ರೂ ಪಾಠ ಕಲೀರಿ, ಸಾಕು ರೀ. ಭಾರತೀಯ ಜನತಾ ಪಕ್ಷಕ್ಕೆ ಬಕೆಟ್ ಹಿಡಿದಿದ್ದು ಸಾಕ್ರಿ. ಪ್ರಜಾಪ್ರಭುತ್ವದಲ್ಲಿ ನಿಮ್ಮದೇ ಆದಂತಹ ಒಂದು ಸಾಮ್ರಾಜ್ಯ ಇದೆ ರೀ, ಪತ್ರಿಕೋದ್ಯಮದ ಸಾಮ್ರಾಜ್ಯ ಇದೆ. ನಿಮಗೆ ಪತ್ರಕರ್ತರು ಅಂತೇಳಿ ಒಂದು ಉತ್ತಮವಾದಂತಹ ಒಂದು ಉನ್ನತ ಮಟ್ಟದ ಸ್ಥಾನಮಾನ ಈ ಸಂವಿಧಾನ ಕೊಟ್ಟಿದೆ. ಪ್ರಶ್ನಿಸುವಂತಹ ಧೈರ್ಯ ಕೊಟ್ಟಿದೆ, ಪ್ರಶ್ನಿಸುವಂತಹ ಹಕ್ಕನ್ನ ನಿಮಗೆ ಕೊಟ್ಟಿದೆ. ನೋಡಿ, ಈ ವಿಡಿಯೋದಲ್ಲಿ ನೀವು ಮಾತಾಡ್ತೀರಿ, NDA ಮೈತ್ರಿಕೂಟಕ್ಕೆ ಅದು ಸ್ಟ್ರಾಂಗ್ ಆಗ್ತಾ ಇದ್ದಂಗೆ ಇಂಡಿಯಾ ಮೈತ್ರಿಕೂಟ ಸೈಲೆಂಟ್ ಆಯ್ತು ಅಂತೀರಿ. ಶರದ್ ಪವಾರ್ ಅವರು ಚಂದ್ರಬಾಬು ನಾಯ್ಡು ನಿತೀಶ್ ಕುಮಾರ್ ಅವ್ರ ಜೊತೆ ಮಾತನಾಡಿದ್ದಾರೆ ಅಂತೇಳಿ ನಾವೇ ಸುದ್ದಿ ಮಾಡಿದ್ವಿ. ಆದ್ರೆ ಶರದ್ ಪವಾರ್ ಅವರು ನಾನು ಮಾತಾಡಿಲ್ಲ ಅಂತ ಹೇಳ್ತಾರೆ ಅಂದ್ರೆ, ಅವರೇ ಹೇಳ್ತಾರೆ ನಾನು ಮಾತಾಡಿಲ್ಲ ಅಂತ ಹೇಳಿದಾಗ ನೀವ್ ಹೆಂಗ್ರಿ ಸುದ್ದಿ ಪ್ರಕಟ ಮಾಡಿದ್ರಿ? ಈ ತರ ಗಿಮಿಕ್ಗಳನ್ನ ಬಿಟ್ಟುಬಿಡಿ ಸ್ವಾಮಿ. ನೀವು ಪ್ರಧಾನಮಂತ್ರಿಗಳ ಜೊತೆ ನೀವು 1 to 1 ಏನು ಸಂದರ್ಶನ ಮಾಡಿದ್ರಿ ಅಂತೇಳಿ ಒಂದು ಖುಷಿನಲ್ಲಿ ಇನ್ನೂ ಸಹ ನೀವು ಭಾರತೀಯ ಜನತಾ ಪಕ್ಷವನ್ನ ಓಲೈಕೆಯಲ್ಲೇ ಕಾಲ ಕಳೀತಾ ಇದ್ದೀರಲ್ಲ. 400 ಪಾರ್ 400 ಪಾರದಲ್ಲಿ ಒಬ್ಬ ಪ್ರಧಾನಮಂತ್ರಿ 10 ವರ್ಷಗಳ ಕಾಲ ಈ ದೇಶವನ್ನ ಆಳಿದಂತಹ ಪ್ರಧಾನಮಂತ್ರಿ ವಿದೇಶಿ ಸಾಲ 183,67,000 ಕೋಟಿ 67,000 ಕೋಟಿ ಸಾಲ ಮಾಡಿದಂತಹ, ಲಕ್ಷ ಕೋಟಿ ಸಾಲ ಮಾಡಿದಂತಹ ಪ್ರಧಾನಮಂತ್ರಿಯನ್ನು ಯಾವತ್ತಾದರೂ ಪ್ರಶ್ನೆ ಮಾಡಿದ್ರ ನೀವು? ಡಾಲರ್ ರೇಟ್ 84 ರೂಪಾಯಿಗೆ ತಲುಪಿದ ಪ್ರಶ್ನೆ ಮಾಡಿದ್ರ ನೀವು? ನರೇಂದ್ರ ಮೋದಿಯವರು ಹಾಗೆ ಹೀಗೆ ಅಂತ ದಿನಾ ಸ್ಪೆಷಲ್ ಪ್ರೋಗ್ರಾಮ್ಗಳನ್ನ ಮಾಡ್ಕೊಂಡು ನರೇಂದ್ರ ಮೋದಿ ಅವರನ್ನ ಮೇಲೆತ್ತರಕ್ಕೆ ತಗೊಂಡೋದ್ರಲ್ರಿ. ಅಯೋಧ್ಯೆಯಲ್ಲಿ ಪೂರ್ಣಗೊಳ್ಳದ ಅಯೋಧ್ಯೆ ರಾಮ ಮಂದಿರದಲ್ಲಿ ಕುತ್ಕೊಂಡು ಲೈವ್ ಮಾಡ್ತೀರಲ್ರಿ. ಶ್ರೀರಾಮಚಂದ್ರ ದೇವರೇ ಅಲ್ಲ ಅಂತ ಹೇಳಿದಂತ ನೀವು ಅಯೋಧ್ಯೆಯಲ್ಲಿ ಹೋಗಿ ಲೈವ್ ಮಾಡ್ತೀರಿ. ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತ ಹೇಳಿದಂತಹ ಅಜಿತ್ ಹನ್ಮಕ್ಕನವರು ಅಲ್ಲಿ ಹೋಗಿ ಲೈವ್ ಮಾಡ್ತೀರಿ. ಇನ್ನೂ ಕಲೀಲಿಲ್ವಲ್ರಿ? ಯಾಕೆ ಕಲಿತಾ ಇಲ್ಲ ನಿಮ್ಮಂತಹ ಪತ್ರಕರ್ತರಿ? ಕರ್ನಾಟಕದಲ್ಲಿ ಇರುವ ಬೆರಳೆಣಿಕೆಯಷ್ಟು ಪತ್ರಕರ್ತರಲ್ಲಿ ನಾನು ಕಂಡಂಗೆ ಒಂದು 3ರಿಂದ 4 ಜನ ಮಾತ್ರ ನೀವು ಆಕ್ಟಿವ್ ಆಗಿದ್ದೀರಿ. ಯಾಕಂದ್ರೆ ನೀವು ಸ್ಟಾರ್ಟಿಂಗ್ ಅಲ್ಲಿ ಏನು ಯುವಕರಾಗಿ ಪತ್ರಕರ್ತರಾಗಿ ಜಾಯ್ನ್ ಆದ್ರಲ್ಲ ಅವತ್ತು, ಏನು ಸುವರ್ಣ ಚಾನೆಲ್ ಇದ್ದಾಗ ನಿತ್ಯಾನಂದನ ಕೇಸ್ನಲ್ಲಾಗಿರ್ಬೋದು, ಆ ಜಿಮ್ಮರ್ ರಘು ಕೇಸ್ನಲ್ಲಾಗಿರ್ಬೋದು, ಈ ಎಲ್ಲವನ್ನ ನಾವು ನೋಡಿದಾಗ ನೀವೊಬ್ರು ಪ್ರತಿಭಾನ್ವಿತ, ನೀವೊಬ್ಬರು ಧ್ವನಿಯಾಗಬಲ್ಲಂತಹ ಪತ್ರಕರ್ತರು ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ಸುವರ್ಣ ವಾಹಿನಿಯ ಚೀಫ್ ಆಗಿದ್ದ ತಕ್ಷಣ ಈ ರೀತಿ ಬದಲಾವಣೆ ಆಗಿ ಈ ರೀತಿ ಬಕೆಟ್ಗಳನ್ನು ಇಳಿತೀರಿ ಅಂತ ನಾವು ತಿಳ್ಕೊಂಡಿರ್ಲಿಲ್ಲ. ನಿಮ್ಮ ಚಾನೆಲ್ನ ಮುಖ್ಯಸ್ಥ ರಾಜೀವ್ ಚಂದ್ರಶೇಖರ್ ಏನು ರಾಜ್ಯಸಭೆಗೆ ಆಯ್ಕೆ ಆಗ್ತಾ ಇದ್ದಂತಹ, ವಾಮ ಮಾರ್ಗದಲ್ಲಿ ಆಯ್ಕೆ ಆಗ್ತಾ ಇದ್ದಂಥವ್ರು ಇವತ್ತು ಕೇರಳದಲ್ಲಿ ಸೋತಿದ್ದಾರೆ. ಅದರ ಬಗ್ಗೆ ಸ್ಟೋರಿ ಮಾಡ್ಬೇಕಲ್ಲ, ಯಾಕೆ ಮಾಡ್ತಾ ಇಲ್ಲ? ನಿಷ್ಪಕ್ಷವಾಗಿ ಪಾತವಾಗಿ ಮಾಡ್ಬೇಕಲ್ಲ, ಯಾಕೆ ಮಾಡ್ತಾ ಇಲ್ಲ? ಇಂಡಿಯಾ ಮೈತ್ರಿಕೂಟ ಇಷ್ಟೆಲ್ಲ ಇದ್ರ ಮಧ್ಯೆನೂ ಇಷ್ಟು ಸ್ಥಾನಗಳನ್ನು ಗಳಿಸಿ ಪ್ರಬಲವಾದಂತಹ ಪ್ರತಿಪಕ್ಷದಲ್ಲಿ ಕೂತಿದೆ ಒಂದು ರಾಜಕೀಯ ಪಕ್ಷ. ನಿಜಕ್ಕೂ ಹೇಳ್ಬೇಕಂದ್ರೆ ನರೇಂದ್ರ ಮೋದಿಯವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗಿತ್ತು, ಅದನ್ನ ನೀವು ಆಗ್ರಹ ಮಾಡಬೇಕಾಗಿತ್ತು ಅಜಿತ್ ಹನ್ಮಕ್ಕನವರೇ. ಜನರಿಗೆ ದಾರಿ ತಪ್ಪಿಸಿ ಹಿಂದೂ ಮುಸ್ಲಿಂ ಅಂತ ತಗೊಂಬಂದ್ರಿ, ಮಹಾತ್ಮ ಗಾಂಧಿಯನ್ನ ತಗೊಂಬಂದ್ರಿ, 80 ಕೋಟಿ ಜನಕ್ಕೆ ಆಹಾರ ಧಾನ್ಯಗಳನ್ನ ಕೊಡ್ತೀವಿ, ಅದನ್ನ ದ್ರೋಹ ಮಾಡ್ದಂಗಾಗುತ್ತೆ ಅಂತ ಹೇಳಿದ್ರು. ಏನೆಲ್ಲ ಸುಳ್ಳು ಹೇಳಿ ಏನೆಲ್ಲ ಮಾಡಿದ್ರು ಸಹ 400 ಅಲ್ಲ 300 ಪಾರ್ ಮಾಡೋಕ್ಕಾಗಿಲ್ಲ. ಭಾರತೀಯ ಜನತಾ ಪಕ್ಷ ಬಹುಮತ ಗಳಿಸ್ಲಿಕ್ಕೆ ಆಗ್ಲಿಲ್ವಲ್ಲ, ಇದರಿಂದಾಗಿ ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಟ್ಟು ರಾಜಕೀಯ ನಿವೃತ್ತಿಗೊಳ್ಬೇಕಾಗಿತ್ತು. ಅದನ್ನ ನೀವು ಪ್ರಶ್ನೆ ಮಾಡಬೇಕಾಗಿತ್ತು. ಮಾಡಿದ್ರ? ಇಂಡಿಯಾ ಮೈತ್ರಿಕೂಟ ಬಿಗಿ ಆಗ್ತಾ ಇದ್ದಂಗೆ ಇದನ್ನೆಲ್ಲ ಕೇಳುವಂತಹ ಮನಸ್ಥಿತಿ ನಿಮ್ಮಲ್ಲಿ ಬರಬೇಕಾಗುತ್ತೆ. ಈಗಲಾದ್ರೂ ಇನ್ನು ಮುಂದಿನ 5 ವರ್ಷವಾದರೂ ಇವರೇ ಆಡಳಿತ ಮಾಡಲಿ. ಪ್ರಜಾಪ್ರಭುತ್ವದಲ್ಲಿ ಫೈಟ್ ಕೊಟ್ಟು ಇವತ್ತು ಪ್ರತಿಪಕ್ಷವಾಗಿ ಏನು 230 240 ಸ್ಥಾನಗಳನ್ನ ಕಳಿಸ್ಕೊಂಡು ಕೂತ್ಕೊಂಡಿದಾರಲ್ಲ, ಪ್ರತಿಪಕ್ಷವಾಗಿ ಕೂತ್ಕೊಂಡಿದಾರಲ್ಲ, ಅವರಿಗೆ ಅಭಿನಂದನೆ ಹೇಳ್ರಿ. ಓಲೈಕೆಯನ್ನ ಬಿಡ್ರಿ, ಓಲೈಕೆಯನ್ನ ಬಿಡ್ರಿ. ಯಾಕೆ ಅಂತಂದ್ರೆ ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ನಿಮಗೆ ಸ್ವತಂತ್ರ ಕೊಟ್ಟಿರುವುದು ನಮ್ಮ ಸಂವಿಧಾನ. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಸಂವಿಧಾನ ನಿಮಗೆ ಸ್ವತಂತ್ರ ಕೊಟ್ಟಿರೋದು. ಶರದ್ ಪವಾರ್ ಅವರು ಮಾತಾಡಿದ್ರು ಇವರಿಗೆ ಬಂದು ಕೇಳಿರೋ ರೀತಿ ಹೇಳಿ ಈ ರೀತಿಯಾದಂಥ ಸುಳ್ಳು ಸುದ್ದಿಗಳನ್ನ, ಈ ರೀತಿಯಾದಂಥ ಸುಳ್ಳು ಸ್ಟೋರಿಗಳನ್ನ ಮಾಡಕ್ ಹೋಗ್ಬೇಡಿ.
ನಿಮಗೆ ಸಂತೋಷ್ ಲಾಡ್ ಅವರು ನಿಮ್ಮ ಸ್ಟುಡಿಯೋದಲ್ಲೇ ಕುತ್ಕೊಂಡು ನಿಮ್ಮ ತಪ್ಪುಗಳನ್ನ ಹೇಳಿದ್ರು, ತಿದ್ಕೊಂಡ್ಲಿಲ್ಲ. ಕಾರ್ನಲ್ಲಿ ಕುತ್ಕೊಂಡು ಡ್ರೈವ್ ಮಾಡ್ಬೇಕಾದ್ರೆ ನಿಮ್ಮ ತಪ್ಪುಗಳನ್ನ ಹೇಳಿದ್ರು, ತಿದ್ಕೊಂಡ್ಲಿಲ್ಲ. ಚುನಾವಣೆಯಲ್ಲಿ 400 ಪಾರ್ 400 ಪಾರ್ ಅಂತ ಎಕ್ಸಿಟ್ ಪೋಲ್ಗಳನ್ನ ತೋರಿಸಿ ಅಲ್ಲಿ ಜನರಿಗೆ ಮಂಕುಬೂದಿ ಎರಚೋದಕ್ಕೆ ಹೋದ್ರಿ, ಅದು ನೆಗೆಟಿವ್ ಆಗಿದ ತಕ್ಷಣ ತಿದ್ಕೊಂಡ್ಲಿಲ್ಲ. ಈಗಲೂ ಸಹ ಆ ಮನಸ್ಥಿತಿಯಿಂದ ಹೊರಗಡೆ ಬಂದಿಲ್ಲ ಅಂದ್ರೆ ಮತ್ತೆ ಯಾವಾಗ ಬದಲಾವಣೆ ಆಗ್ತೀರಿ ನೀವು? ನೀವು ಬದಲಾವಣೆ ಆಗೋವರೆಗೂ ನಾವು ಬಿಡೋದಿಲ್ಲ ನಿಮಗೆ. ನಾವು ಹೇಳಿದ್ದೇ ಸರಿ, ನಾವು ಮಾಡಿದ್ದೇ ಸರಿ ಅಂತ ಏನು ಹೋಗ್ತಾ ಇದ್ದೀರಲ್ಲ, ನಿಜಕ್ಕೂ ನಿಮ್ಮ ಮನಸ್ಸನ್ನ, ನಿಮ್ಮ ಆತ್ಮಸಾಕ್ಷಿಯನ್ನ ನೀವು ಪ್ರಶ್ನೆ ಮಾಡಿ ಕೇಳ್ಕೊಳ್ಳಿ, ನಾನು ಮಾಡ್ತಾ ಇರೋದು ಸರಿಯಾ ಅಂತೇಳಿ. ನಿಜಕ್ಕೂ ನನಗನ್ಸುತ್ತೆ ನೀವು ಮಾಡ್ತಾ ಇರೋದು ತಪ್ಪು, ತಪ್ಪು, ತಪ್ಪು. ಇಡೀ ಪತ್ರಿಕೋದ್ಯಮದಲ್ಲಿ ಪ್ರಶ್ನಿಸಬೇಕಾದಂತಹ ಒಬ್ಬ ಪತ್ರಕರ್ತ ಇವತ್ತು ರಾಜಕೀಯ ಪಕ್ಷದ ಓಲೈಕೆ ಮಾಡ್ತಾ ಇರುವುದು ತಪ್ಪು. ರಾಜೀನಾಮೆ ಕೊಟ್ಟು ನೀವು ಸಹ ಸ್ವತಂತ್ರವಾಗಿ ಯಾವುದೇ ನಿರ್ಭೀತಿಯಿಂದ ಬೇಕಾದ್ರೆ ಒಂದು ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭ ಮಾಡ್ರಿ. ನಿಮ್ಮ ಏನು ಪತ್ರಿಕೋದ್ಯಮಕ್ಕೆ ನ್ಯಾಯ ದೊರಕಿಸಿಕೊಡುವಂತಹ ಕೆಲಸ ಮಾಡಿ. ಸ್ನೇಹಿತರೆ, ಇದು ಯಾರ ಮೇಲೆ ನಾವು ಆರೋಪ ಮಾಡ್ತಾ ಇರೋದಲ್ಲ, ತಪ್ಪುಗಳನ್ನ ತಿದ್ದುಕೊಳ್ಳಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಪತ್ರಕರ್ತನಿಗೆ ಬಹಳ ಜವಾಬ್ದಾರಿ ಇರುತ್ತೆ. ಇದನ್ನ ಅಜಿತ್ ಹನುಮಕ್ಕನವರಾಗ್ಲಿ, ಪಬ್ಲಿಕ್ ಟಿಯ ರಂಗಣ್ಣವರಾಗ್ಲಿ, TV9ನ ರಂಗನಾಥ್ ಭಾರದ್ವಾಜ್ ಆಗ್ಲಿ, ಬೇರೆ ಸಂಪಾದಕರಾಗ್ಲಿ, ನೀವುಗಳು ಇದನ್ನ ಅರ್ಥ ಮಾಡ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ AKSHARA MEDIA ಆಗಾಗ ಈ ಮಾತುಗಳನ್ನ ಹೇಳ್ತಾ ಇರುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.